ಕೆಲಸಕ್ಕೆ ಬರದಂತ ನಾಲಾಯಕ ಎಂ ಎಲ್ ಎಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನಕಲಿ ಶಾಸಕ, ಜಾತಿ ಕದ್ದ ಕಳ್ಳ ಇವತ್ತು ಕೋಲಾರ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಹದಿಮೂರು ಎರಡ್ ಸಾವಿರದ ಹದಿಮೂರರಿಂದ ಜಾತಿ ಕದ್ದ ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ಶಾ ಕೊತ್ತೂರು ಮಂಜುನಾಥ್ ಅವರನ್ನ ನಾವು ಹೋರಾಟ ಹಂತ ಹಂತವಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇದೀವಿ ಬಂಧುಗಳೇ. ಏನಿವತ್ತು ನ್ಯಾಯಾಂಗ ವ್ಯವಸ್ಥೆ, ಶಾಸಕಾಂಗ ವ್ಯವಸ್ಥೆ ಏನಂತ ಈ ನಕಲಿ ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ಅವರಿಗೆ ಗೊತ್ತಿಲ್ಲ ಬಂಧುಗಳೇ. ಇವತ್ತು ನಾವು ಅದು ಹದಿನೆಂಟನೇ ಇಸ್ವಿಯಲ್ಲಿ ನಾವು ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಲೇಲೇಕರ್ ಶೂರ್ಗೋಳಿಸ್ತಾನೆ ದಲಿತ ಮುಖಂಡರುಗಳನ್ನ. ದಲಿತ ಮುಖಂಡರುಗಳನ್ನ ಲೇಲೇಕರ್ ಶೂಕೋಳಿಸಿದಂತ ಮನುಷ್ಯ ಯಾವುದೋ ಸಭೆಯಲ್ಲಿ ಹೇಳ್ತಾನೆ ಬೀಜಗಳು ಹೊಡೆದಾಕ್ತೀನಿ ಅಂತ ಹೇಳ್ತಾನೆ. ಇನ್ನು ಸಂಸ್ಕೃತಿ ಹೆಂಗಿದೆ ಅಂದ್ರೆ ವಿದ್ಯಾವಂತನಲ್ಲ ರೀ. ಕೋಲಾರ ಜನತೆ ಇವತ್ತು ಎಷ್ಟು ದ್ರೋಹ ಮಾಡ್ಕೊಂಡಿದ್ದೀವಿ ಅಂದ್ರೆ ಕೆಲಸಕ್ಕೆ ಬರದಂತ ನಾಲಾಯಕ ಎಂ ಎಲ್ ಎಗಳನ್ನ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ನಾವೆಲ್ಲ ಅರ್ಥ ಅರ್ಥ ಮಾಡ್ಕೊಬೇಕು. ನ್ಯಾಯಾಂಗ ವ್ಯವಸ್ಥೆನ ಕಾಪಾಡ್ಕೊಬೇಕಾಗಿದೆ. ಇವತ್ತಿಲ್ಲಿ ಇಲ್ಲಿ ಇದ್ದಂತ ಗೌರವ ಘನತೆ ಕಾಪಾಡ್ಕೊಬೇಕಾಗಿದೆ. ಇಲ್ಲಿ ಪ್ರಜ್ಞಾವಂತ ಶಾಸಕರಾಗಿದ್ದಂತ ಹಿಂದೆ ಬೈರೇಗೌಡರು, ಶ್ರೀನಿವಾಸ್ ಗೌಡ್ರು, ಎಂ ವಿ ವೆಂಕಟಪ್ಪನವರು, ಸುದರ್ಶನ್ ಅವರು ಇದ್ದಂತ ಕಾಲಘಟ್ಟ ಹೆಂಗಿತ್ತು ಅಂದ್ರೆ ಶಿಸ್ತಿನ ಸಿಪಾಯಿಗಳಾಗಿದ್ದಂತ ಕಾಂಗ್ರೆಸ್ ಪಕ್ಷವನ್ನ ಈ ನಕಲಿ ಶಾಸಕ ಬಂದು ಇವತ್ತು ದುರಂಕಾರದಿಂದ ಮೆರೀತಾ ಇದ್ದಾನೆ ಬಂಧುಗಳೇ. ಇವತ್ತು ಎಷ್ಟು ಮಾತ್ರ ದುರಂಕಾರದಿಂದ ಮೆರೀತಾರೆ ಅಂದ್ರೆ ಗುರುಬೋಧನೆ ಅನ್ನೋದೇ ಇಲ್ಲ ರೀ ಈ ಮನುಷ್ಯನಿಗೆ. ಗುರುಬೋಧನೆ ಅರ್ಥ ಗೊತ್ತಿಲ್ಲದ ಶಾಸಕ ಇವನು. ನಾನು ಹೇಳೋದು, ಒಬ್ಬ ಶಾಸಕರಿರುವಂತ ಘನತೆ ಗೌರವ ಏನನ್ನ ಇರ್ಬೇಕಾಗಿದ್ದಿದ್ರೆ ಒಬ್ಬ ಸ್ಟೂಡೆಂಟ್ ಮುಂದ್ಗಡೆ, ಒಬ್ಬ ಲೆಕ್ಚರರ್ ಮುಂದ್ಗಡೆ, ಒಬ್ಬ ಪ್ರಿನ್ಸಿಪಾಲ್ ಅನ್ನ ರಿಟೈರ್ಡ್, ಇವತ್ತು ನಾಳೆ ರಿಟೈರ್ಡ್ ಆಗೋ ಪ್ರಿನ್ಸಿಪಾಲ್ ಅನ್ನ ಮಾತಾಡಪ್ಪ ಅಂದ್ರೆ ಕಿತ್ತೋಗ್ತಾರೆ ಅಂತ ಹೇಳ್ತಾನೆ ಮುಂದ್ಗಡೆ. ಏನ್ ಕಿತ್ತೋಗ್ತಾರೆ? ಒಬ್ಬ ಸ್ಟೂಡೆಂಟ್ ಮುಂದ್ಗಡೆ, ಒಬ್ಬ ಲೆಕ್ಚರರ್ ಸಬಾರ್ಡಿನೇಟ್ ಮುಂದ್ಗಡೆ ಒಬ್ಬ ಪ್ರಿನ್ಸಿಪಾಲ್ ಅನ್ನ ಕಿತ್ತೋಗ್ತದೆ ಅಂದ್ರೆ ಅರ್ಥ ಗೊತ್ತಿದ್ಯಾ ಶಾಸಕ ಮಂಜುನಾಥ್ ಅವರೇ? ನಿನ್ ನಾಚಿಕೆ ಆಗ್ಬೇಕಲ್ಲ. ಆ ಜೂನಿಯರ್ ಕಾಲೇಜ್ ಒಬ್ಬ ಸಭೆಯಲ್ಲಿ ಹೋಗಿ ಹೇಳ್ತೀಯ ನೀನು ಮಕ್ಕಳಿಗೆ ಯಾರು ನ್ಯೂಸ್ ಪೇಪರ್ ಓದ್ಬೇಡಿ ಅಂತ ಕೇಳ್ತೀಯ ನೀನು. ನಿನ್ಗೇನು ಅರ್ಹತೆ ಇದೆ ರೀ? ನ್ಯೂಸ್ ಪೇಪರ್ ಓದಿದ ವಿದ್ಯಾವಂತರಿಗೆ ಗೊತ್ತಿದೆ ನ್ಯೂಸ್ ಪೇಪರ್ ಅಲ್ಲಿ ಏನಿದೆ ಅಂತ, ಹೋರಾಟಗಾರರಿಗೆ ಗೊತ್ತಿದೆ ನ್ಯಾಯಾಂಗ ವ್ಯವಸ್ಥೆ ಇಷ್ಟು ಕೆಟ್ಟೋಗಿದೆ ಅಂತ. ಉನ್ನತ ಶಿಕ್ಷಣ ಮಂತ್ರಿಗಳ ಮುಂದೆ ನೀನು ಚೀಮಾರಿ ಹಾಕ್ತಾರೆ ಸ್ಟಾಫು, ಬಾತ್ರೂಮ್ ನಲ್ಲಿ ನೀರು ವ್ಯವಸ್ಥೆ ಇಲ್ಲ ಅಂತ. ಅದು ಕೇಳಿದ್ದೆ ತಪ್ಪಾಗೈತಾ? ಆ ಮಂತ್ರಿ ಹೇಳ್ತಾರೆ ಕಾಮ ನೀವು ಜೋ ಮಹಿಳಾ ಕಾಲೇಜಿನಲ್ಲಿ ನಡೆಯೋ ಕಾಮಗಾರಿ ಕಳಪೆ ಆಗಿದೆ ಅಂತ ಹೇಳ್ತಾರೆ. ಇದು ಎಲ್ಲಾ ಮನಗಂಡ ಶಾಸಕರು ಉದ್ರೇಕದಿಂದ ಮಾತಾಡ್ತಾರೆ, ಕಿತ್ತೋಗ್ತಾರೆ ಇನ್ನೊಂದ್ಸರಿ ದೂರ ಹೇಳಿದ್ರೆ ನೀವು ಮಂತ್ರಿಗೆ ಅಂತ ಮಾತಾಡ್ತಾನೆ. ಎಷ್ಟು ಮಾತ್ರ ಇದೆ.